ಹಲೋ, ಎಲ್ಲರಿಗೂ ಶುಭೋದಯ. ಇವತ್ತಿನ ದಿನ 4th April 2024. ಈಗ ನಿಮಗೆ ಉಳಿದ ಲಗ್ನಗಳ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ. ಕುಂಭ ಲಗ್ನ. ಕುಂಭ ಲಗ್ನದವರ ಅಧಿಪತಿ ಶನಿ ಮಹಾರಾಜ. ಅಂದರೆ ಯಾವ ಗ್ರಹ ಕರ್ಮಕಾರಕನೋ, ಯಾವ ಗ್ರಹ ನಮ್ಮ ಪೂರ್ವಜನ್ಮದ ಕರ್ಮ ಹಾಗೂ ಈ ಜನ್ಮದ ಕರ್ಮವನ್ನು ತಿಳಿಸುವನು, ಅದೇ ಶನಿಗ್ರಹ ಅಧಿಪತಿ ಆಗ್ತಾನೆ. ಕುಂಭರಾಶಿಯು ಶನಿ ಮಹಾರಾಜನಿಗೆ ಹಾಗೂ ರಾಹು ಮಹಾರಾಜನಿಗೆ ಮೂಲ ತ್ರಿಕೋಣ ಸ್ಥಾನ. ಅಂದರೆ ಈಗ ಸಾಡೆ ಸಾತಿ ಯಾರಿಗಾರು ಬಂದರೆ ನಾವು ಹೇಳ್ತೇವೆ ಮೂಲ ತ್ರಿಕೋಣ ರಾಶಿ ಕುಂಭ, ಕುಂಭದಲ್ಲಿರುವಾಗ ನಿಮಗೆ ಸಾಡೆ ಸಾತಿ ಅಷ್ಟೊಂದು ಹಾನಿ ಮಾಡುವುದಿಲ್ಲ. ಅದೇ ರೀತಿಯಲ್ಲಿ ರಾಹು ಗೋಚಾರದಲ್ಲಿ ಕೂಡ ಕುಂಭಕ್ಕೆ ಬಂದಾಗ ರಾಹು ಕೂಡ ಒಂದು ವೇಳೆ ಲಗ್ನಕ್ಕೆ ಇದು ಕೆಟ್ಟ ಮನೆ ಆಗಿದ್ರೂ ಕೂಡ ರಾಹು ಕೆಟ್ಟ ಫಲಗಳನ್ನು ಕೊಡಲಿಕ್ಕಿಲ್ಲ, ಒಳ್ಳೆ. ಯಾಕಂದರೆ ಮೂಲ ತ್ರಿಕೋಣ ಅಂದರೆ ಒಳ್ಳೆಯ ಮನೆ ಅಂತ ಅರ್ಥ ಆಯಿತಾ. ಧನಾತ್ಮಕ ಚಿಂತನೆಯೇ ಮಾಡ್ತಾವೆ ವಿನ ಋಣಾತ್ಮಕ ಚಿಂತನೆಯನ್ನು ಮಾಡುವುದಿಲ್ಲ. ಇನ್ನು ಎರಡನೇ ಮನೆಯಾದ ಮೀನದಲ್ಲಿ ಬುದ್ಧಿಕಾರಕ ಬುಧನು ನೀಚನಾದಲ್ಲಿ ಸುಖಕಾರಕ ಹಾಗೂ ಭಾಗ್ಯಕಾರಕ ಶುಕ್ರನು ಉಚ್ಚನಾಗ್ತಾನೆ. ಅಂದರೆ ನೀಚಭಂಗ ಯೋಗ ಉಂಟಾಗ್ತದೆ ಬುಧನಿಗೆ. ಬುಧ ನೀಚ ಆದರೆ ಬುದ್ಧಿ ನೀಚ ಅಂತ, ಇವರ ಬುದ್ಧಿ ಹಾಗೆ ಇರ್ತದೆ ಅಂತ ಇಟ್ಕೊಳ್ಳಿ. ಅದೇ ಉಚ್ಚ, ಶುಕ್ರ ಉಚ್ಚ. ಶುಕ್ರ ಕುಂಭರಾಶಿಯವರಿಗೆ ನಾಲ್ಕನೇ ಮನೆ ಸುಖಸ್ಥಾನಾಧಿಪತಿ ಹಾಗೂ ಸ್ಪೌಸ್ಕಾರಕ ಮತ್ತು ಭಾಗ್ಯಾಧಿಪತಿ ಕೂಡ. ಸೊ ಅದರಿಂದ ಸುಖವನ್ನು ಕೊಡ್ತಾನೆ, ಭಾಗ್ಯವನ್ನು ಹೆಚ್ಚಿಸ್ತಾನೆ. ಮತ್ತು ಇವರು ಎರಡನೇ ಮನೆಯಲ್ಲಿ ಶುಕ್ರ ಉಚ್ಚ ಆದ್ದರಿಂದ ಹೆಂಡತಿಯಿಂದ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ತದೆ. ಆಮೇಲೆ ಹೆಚ್ಚಿನ ಹೆಂಗಸರು ಈ ಕುಂಭರಾಶಿಯವರಿಗೆ, ಕುಂಭಲಗ್ನದವರಿಗೆ ಸಹಾಯ ಹಸ್ತವನ್ನು ನೀಡ್ತಾರೆ. ಇದನ್ನು ನೀವು ಬೇಕಾದ್ರೆ ನೋಡಿ, ಅಬ್ಸರ್ವ್ ಮಾಡಿ. ಇನ್ನು ಮೂರನೇ ಮನೆಯ ಅಧಿಪತಿ ಕುಜ. ಆ್ಯಕ್ಚುಲಿ ಕುಜನು ಮೂರನೇ ಮನೆಯ ಕಾರಕ ಗ್ರಹಣೆ. ಅಂದರೆ ಏನಾಯಿತು ಆವಾಗ ಇವರಿಗೆ ಸಿಕ್ಕಾಪಟ್ಟೆ ಧೈರ್ಯ ಉಂಟು. ಕುಜನು ಕಾಲಪುರುಷನ ಎಂಟನೇ ಮನೆಯ ಅಧಿಪತಿ ಕೂಡ. ಅಂದರೆ ಅಕ್ಕಲ್ಟ್ ಜ್ಞಾನ ಇವರಿಗೆ ಬರ್ತದೆ, ವಿಪರೀತ ಧೈರ್ಯವೂ ಇರ್ತದೆ ಆಯಿತಾ. ಅದೇ ಚಂದ್ರನು ಇವರ ನಾಲ್ಕನೇ ಮನೆಯಲ್ಲಿ ಉಚ್ಚ ಹಾಗೂ ಕಾಲಪುರುಷನ ಅಷ್ಟಮ ಸ್ಥಾನದಲ್ಲಿ ನೀಚ. ಆದರೆ ಅದು ಕರ್ಮಸ್ಥಾನ ಇವರಿಗೆ, ಯಾರಿಗೆ? ಕುಂಭರಾಶಿಯವರಿಗೆ. ಸೊ ಕರ್ಮದಲ್ಲಿ ಹೆಂಗಸರಿಂದ ತೊಂದರೆ ಉಂಟು ಆಗ್ಬೋದು, ತಾಯಿಗೆ ಇವರಿಗೂ ಆಗದೇ ಇರ್ಬೋದು. ನಾಲ್ಕನೇ ಉಚ್ಚ ಅಂದರೆ ಸುಖಸ್ಥಾನದಲ್ಲಿ ತಾಯಿಯಾದವಳು ಸುಖಕಾರಕಳು.
ಹೆಂಗಸರಿಂದ ಸುಖ ಜಾಸ್ತಿ ಆಗ್ತದೆ. ಇನ್ನು ಮೂರನೇ ಮನೆ ಮೇಷದಲ್ಲಿ ರವಿ ಉಚ್ಚ. ರವಿ ಅಂದರೆ ಸ್ಪೌಸ್ ಕಾರಕ ರವಿ, ಸ್ಪೌಸ್ ಕಾರಕ ಅಲ್ಲ, ಸ್ಪೌಸ್ ಸ್ಥಾನಾಧಿಪತಿ ರವಿ, ಆದ್ದರಿಂದ ಸ್ಪೌಸಿನ ಮನೆ. ಸೊ ಮೂರನೇ ಮನೆ ಅತಿ ಧೈರ್ಯ ಸ್ಥೈರ್ಯಗಳೆಲ್ಲ ಜಾಸ್ತಿ ಇರ್ತದೆ. ಸ್ವಲ್ಪ ಅಹಂಕಾರಿ ಹೆಣ್ಣು ಅಂತೇಳಿ ಹೇಳ್ಬೋದೇನು. ಕುಂಭರಾಶಿ ಐದನೆಯ ಮನೆ ಬುಧನಾಗಿದ್ದು ಅದು ಮಿಥುನ ರಾಶಿಯಾದ ಕಾರಣ ಕುಂಭರಾಶಿಯವರ ಮಕ್ಕಳು ಭಾಳ ಇಂಟೆಲಿಜೆಂಟ್ ಇರ್ತಾರೆ. ಹೈಯರ್ ಎಜುಕೇಷನಲ್ಲಿ ನಂಬರ್ 1 ಇರ್ತಾರೆ. ಟೀಚರ್, ಬ್ಯಾಂಕ್ ಹುದ್ದೆ, ಇನ್ಸೂರೆನ್ಸ್ ಸೆಕ್ಟರ್ನಲ್ಲಿ ಎಲ್ಲ ಅವರೇ ತುಂಬಿರ್ತಾರೆ. ಪೋಸ್ಟ್ ಗ್ರ್ಯಾಜುಯೇಟ್ ಡಿಗ್ರಿ ಅಂತೂ ಖಂಡಿತ ಮಾಡಿರ್ತಾರೆ. ಇನ್ನು ಶನಿಯವರ ಭಾಗ್ಯದಲ್ಲಿ ಉಚ್ಚ ಆದ್ದರಿಂದ ಕರ್ಮದಿಂದ ಉಚ್ಚ ಹಾಗೂ ಕರ್ಮದ ಹಣದಿಂದ ಖರ್ಚು ಮಾಡ್ತಾರೆ. ಯಾಕಂದರೆ ಇವರಿಗೆ ವ್ಯಯಸ್ಥಾನಾಧಿಪತಿಯು ಅಂದರೆ ಮಕರ ಸ್ಥಾನಾಧಿಪತಿ ಶನಿ, ಆದ್ದರಿಂದ ಖರ್ಚು ಜಾಸ್ತಿ. ಕರ್ಮದಲ್ಲಿ ಬರುವಾಗ ಖರ್ಚು ಮಾಡಲಿಕ್ಕೆ ಏನಂತೆ. ಇನ್ನು ಗುರು 2 ಮತ್ತು 11ನೇ ಮನೆ ಅಧಿಪತಿ ಆದ್ದರಿಂದ ದೊಡ್ಡ ಅಣ್ಣನಿಂದ ಇವರಿಗೆ, ಸ್ನೇಹಿತರಿಂದ ಇವರಿಗೆ ಲಾಭ ಉಂಟು. ಅದೇ ಗುರುದಶ ಬಂದರೆ ಗುರುದಶೆ ಭಾಳ ಬ್ಯಾಂಕ್ ಬ್ಯಾಲೆನ್ಸು ಜಾಸ್ತಿ ಆಗ್ತದೆ, ಲಾಭವೂ ಕೂಡ ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಉಳಿದದ್ದು ಯಾವ ರಾಶಿ? ಕನ್ಯಾ ರಾಶಿ ಉಳಿದಿದೆ ಅಲ್ವಾ? ಕನ್ಯಾ ರಾಶಿ ಹೇಳಿದ್ದೇನಾ? ಇಲ್ಲ. ಓಕೆ ನೋಡಿ, ಕನ್ಯಾ ರಾಶಿಯವರಿಗೆ ಲಗ್ನಾಧಿಪತಿ ಬುಧನು ಲಗ್ನದಲ್ಲೇ ಉಚ್ಚ, ಅಂದರೆ ಸಖತ್ ಬುದ್ಧಿಯನ್ನು ಉಪಯೋಗಿಸ್ತಾರೆ. ಅದರಲ್ಲಿ ಅಂತೂ ವ್ಯಾಪಾರಕ್ಕೆ ಜಾಸ್ತಿ ಬುದ್ಧಿಯನ್ನು ಉಪಯೋಗಿಸಿ ಎಲ್ಲರೂ ಕ್ರೋರ್ಪತಿಯತ್ತ ನಡೀತಾರೆ. ಅಂದರೆ ಕನ್ಯಾ ರಾಶಿಯವರೆಲ್ಲ ಗೂಡಂಗಡಿಯ ಕರೋಡ್ಪತಿಗಳು ಅಂತ. ಮಾತಿನಲ್ಲಿ ಒಳ್ಳೆ ಚಾಕಚಕ್ಯತೆ ಉಪಯೋಗಿಸ್ತಾರೆ. ಚಾಣಕ್ಯರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಓಕೆ, ಭಾಳ ಬುದ್ಧಿವಂತಿಕೆ ಉಪಯೋಗಿಸುವವರು. ಸೆನ್ಸ್ ಆಫ್ ಹ್ಯೂಮರ್ ವಿಪರೀತ ಅಂತ ಹೇಳ್ಬೋದು. ಎರಡನೇ ಮನೆಯಲ್ಲಿ ಕರ್ಮಕಾರಕ ಶನಿ ಉಚ್ಚ ಮತ್ತು ಇವರ ಸ್ಪೌಸಿನ ಮನೆಯಲ್ಲಿ ಅದೇ ಶನಿಯು ನೀಚ. ಅಂದರೆ ಇವರುಗಳು ಬ್ಯಾಂಕ್ ಬ್ಯಾಲೆನ್ಸ್ ಮೇಲೆ ಕೆತ್ತಲು ಕರ್ಮಕಾರಕ ಶನಿಯು ನೀಚನಾದ ಪ್ರಯುಕ್ತ ಹಾರ್ಡ್ ಕೆಲಸವನ್ನು, ಸಿಕ್ಕಾಪಟ್ಟೆ ಕಠಿಣವಾದ ಕೆಲಸವನ್ನು ಮಾಡಬೇಕಾಗ್ತದೆ. ಯಾಕಂದರೆ ಮೇಷರಾಶಿ ಬರ್ತದೆ. ಎರಡನೇ ಮನೆ ತುಲಾರಾಶಿ. ಓಕೆ, ಇನ್ನು ಇವರುಗಳು ಅಮ್ಮನಿಗೆ ಬಹಳ ಹತ್ತಿರವಾಗ್ತಾರೆ. ಅದೇ ಹೆಂಡತಿ ಹತ್ರ ಸ್ವಲ್ಪ ದೂರವನ್ನೇ ಇಟ್ಟಿರ್ತಾರೆ. ಅದಕ್ಕೆ ಕಾರಣವೂ ಇದೆ. ಸ್ಪೌಸ್ ಮನೆ ಅಧಿಪತಿ ಮಂಗಲ್ನಿಗೂ ಲಗ್ನಾಧಿಪತಿಗೂ ವೈರತ್ವವಿದೆ. ಬುಧ ಮತ್ತು ಕುಜನಿಗೆ ಆಗುವುದಿಲ್ಲ. ತಾಯಿ ಕಾರಕ ಚಂದ್ರನ ಲಾಭದಲ್ಲಿ ಅಂದರೆ ಕಟಕ ರಾಶಿಯಲ್ಲಿ ಉಚ್ಚ, ತಾಯಿಯಿಂದ ಉಚ್ಚ ಅಂತ ಹೇಳಿ, ತಾಯಿಯಿಂದ ಲಾಭ. ಮೂರನೇ ಮನೆಯಲ್ಲಿ ಚಂದ್ರ ನೀಚ ಅಂದರೆ ಇವರ ಸಿಬ್ಲಿಂಗ್ಸ್ ಜೊತೆಯಲ್ಲಿ ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಹೋಗುವುದಿಲ್ಲ. ಮೂರನೇ ಮನೆಯ ಅಧಿಪತಿ ಮಂಗಲು, ಅದರಿಂದ ಅವರು ಥಟ್ಟನೆ ಮಾತನಾಡುವ ಕೆಟಗರಿ ಸೇರಿರ್ತಾರೆ. ಅದರಲ್ಲಂತೂ ಮಂಗಲನ ಲಗ್ನದಲ್ಲಿದ್ದರಂತೂ ಮುಗಿದೇ ಹೋಯಿತು. ಮುಖದ ಮೇಲೆ ಥಟ್ಟನೆ ಮಾತನಾಡುವ ಕೆಟಗರಿ ಸೇರ್ತಾರೆ. ಭಾಳ ಸ್ಟ್ರಾಂಗ್ ಮೆಮೊರಿ ಇರ್ತದೆ. ಕಾರಣ ಬುಧ ಅಲ್ವಾ, ಬುಧನಲ್ಲಿ ಮೆಮೊರಿ ಜಾಸ್ತಿ. ಆರನೇ ಮನೆ ಅಧಿಪತಿ ಶನಿ ಮಹಾರಾಜ, ಆದ್ದರಿಂದ ಇವರಿಗೆ ಕಾಲು ನೋವು, ಬೆನ್ನು ನೋವು, ಮೂಳೆ ನೋವು ಎಲ್ಲ ಬರ್ತದೆ.
ಆಯಿತಾ? ಆದರೆ ಇವರಿಗೆ ಶತ್ರುಗಳು ಯಾರೂ ಇರುವುದಿಲ್ಲ. ಸಪ್ತಮದಲ್ಲಿ ಶುಕ್ರನು ಉಚ್ಚ ಮತ್ತು ಲಗ್ನಾಧಿಪತಿಯ ಬುಧನು ನೀಚ ಅಂದರೆ ಸ್ಪೌಸ್ ಪಾರ್ಟ್ನರ್ಶಿಪ್ನಲ್ಲಿ ಅತಿ ಉತ್ತಮವಾಗಿ ಫಲ ನೀಡುವಳು. ಸೂರ್ಯನ ಅಷ್ಟಮದಲ್ಲಿ ಉಚ್ಚ ಅಂದರೆ ತಂದೆ ಇವರಿಗೆ ಸಕಲ ಸಂಪನ್ನನು, ಆದರೆ ತಂದೆ ಖರ್ಚು ಕಾರಕ, ಇನ್ವೆಸ್ಟ್ಮೆಂಟ್ಗಳಿಗೆ ಕಾರಕನಾಗ್ತಾನೆ. ಎಂಟನೇ ಮನೆ ಯಾವಾಗಲೂ ಇನ್ವೆಸ್ಟ್ಮೆಂಟು, ಸೀಕ್ರೆಟ್ ಹಣ, ಗ್ರ್ಯಾಚ್ಯುಟಿ, PF ಇದೆಲ್ಲ. ಕನ್ಸ್ಟ್ರಕ್ಷನ್ ಜಾಸ್ತಿ, ಇವರಲ್ಲಿ ಕನ್ಸ್ಟ್ರಕ್ಷನ್ ಜಾಸ್ತಿ ಇರ್ತದೆ. ಕಾರಣ ಬುಧ, ಆ ಬುಧನೇ ಕನ್ಫ್ಯೂಷನ್ ಇವರಲ್ಲಿ ಕನ್ಫ್ಯೂಷನ್ ಜಾಸ್ತಿ. ಬುಧ ಸ್ವಲ್ಪ ಕನ್ಫ್ಯೂಷನ್ ಪರ್ಸನ್, ಹಾಗೂ ಸರಿ ಹೀಗೂ ಸರಿ ಅಂತ ಹೇಳು, ಡ್ಯೂಯಲ್ ಮೆಂಟಾಲಿಟಿ. ಓಕೆ, ಇನ್ನು ಕೆಲವೊಮ್ಮೆ ಇವರು ಪಾರ್ಟ್ನರ್ಶಿಪ್ನಲ್ಲಿ ಸೋಲನ್ನು ಅನುಭವಿಸಲು ಸಾಧ್ಯತೆ ಉಂಟು. ಕಾರಣಕ್ಕ ಬುಧನು ನೀಚ ಆಗಿರ್ತಾನಲ್ಲ ಅದಕ್ಕೆ. ಆಯಿತಾ? ಇದು ಕನ್ಯಾ ಲಗ್ನ. ಆದರೆ ಸಿಂಹ ಲಗ್ನದ ಬಗ್ಗೆ ಏನು ಹೇಳಲಿ? ಸಿಂಹ ಲಗ್ನ ನಿಮಗೆ ಲಗ್ನವೇ ಸಿಂಹ, ಅಂದರೆ ಸಿಂಹದಂತೆ ಗರ್ಜನೆ ಮಾಡುವವರು ಅಂತ ಹೇಳ್ಬೋದು. ರಾಜ ಅಧಿಪತಿ ಯಾರು? ಸೂರ್ಯ. ಸೂರ್ಯ ಅಂದರೆ ಅಹಂಕಾರ ತಲೆ ಮೇಲಿರ್ತದೆ. ಸಿಂಹ ಲಗ್ನದವ್ರನ್ನ ಕಂಟ್ರೋಲ್ ಮಾಡೋದು ಕಷ್ಟ. ತಾವೇ ದೊಡ್ಡ ಆಡಳಿತ, ಕೂತಲ್ಲೇ ಆಡಳಿತವನ್ನು ನಡೆಸುವಂಥ ಕೆಟಗರಿಗೆ ಸೇರ್ತಾರೆ. ತಂದೆ ತಾಯಿಯನ್ನು ಒಂದು ರೀತಿಯಲ್ಲಿ ನಾಟಕ ರೀತಿಯಲ್ಲಿ ನೋಡಿಕೊಳ್ಳುವ ಶೋ ಅವರಿಗೆ ಅರಿವನ್ನು ಮೂಡಿಸ್ತಾರೆ. ನಾಲ್ಕನೇ ಮನೆ ಯಾವುದು? ಮಂಗಲ್. ಓಕೆ, ಮೀಡಿಯಾ ಸಂಬಂಧ ವಿಚಾರದಲ್ಲಿ ಬಹಳ ಕೌತುಕವಾಗಿರ್ತಾರೆ. ಯಾಕಂದ್ರೆ ಲಾಭಸ್ಥಾನಾಧಿಪತಿ ಮೂರನೇ ಮನೆ, ಕಾಲಪುರುಷ ಮೂರನೇ ಮನೆ ಮಿಥುನ, ಅಧಿಪತಿ ಬುಧ. ಸೊ ಬುಧ ಮತ್ತು ಮಂಗಲ್ ಒಟ್ಟಿಗಿದ್ರೆ they are very good director, writer, producer, media personality ಎಲ್ಲ ಆಗುವ ಸಾಧ್ಯತೆ ಇದೆ. ಓಕೆ, ಸೊ ಇವರಿಗೆ ಕುಂಭ ಸಿಂಹ ಲಗ್ನದಲ್ಲಿ ಲಾಭಾಧಿಪತಿ ಯಾರು? ಬುಧ. ಸೊ ಚಾಣಕ್ಯ ನೀತಿ. ಎರಡನೇ ಮನೆಯಲ್ಲಿ ಬುಧ ಉಚ್ಚ ನೋಡಿ. ಬುಧ ಉಚ್ಚ ಅಂದರೆ ಕೇಳುವುದೇ ಬೇಡ. ಸೊ ಬ್ಯಾಂಕ್ ಬ್ಯಾಲೆನ್ಸ್ ಕರೋಡ್ಪತಿ ಅಂತ ಹೇಳ್ತಾರೆ ಸಿಂಹ ಲಗ್ನದವರು, ಕರೋಡ್ಪತಿಗಳು, ಏನು ತೊಂದರೆ ಇಲ್ಲ. ಇನ್ನು ಶನಿಯ ಭಾಗ್ಯದಲ್ಲಿ ನೀಚನಾದ ಕಾರಣ ಇವರು ವೃತ್ತಿಯಲ್ಲಿ ತೊಂದರೆಗಳನ್ನು ಅನುಭವಿಸ್ತಾರೆ. ಮೂರನೇ ಮನೆ ಉಚ್ಚನಾದ ಕಾರಣ ಸಿಬ್ಲಿಂಗ್ ಕಮ್ಯುನಿಕೇಷನ್ ನಿಧಾನವಾದರೂ ಪ್ರಧಾನವಾಗಿರುತ್ತದೆ. ಮಕರದಲ್ಲಿ ಮಂಗಲನ ಉಚ್ಚನಾದ ಕಾರಣ ಇವರಿಗೆ ಶತ್ರುಗಳು ಯಾರೂ ಇಲ್ಲ. ಕಾರಣ ಅದು ಸಿಂಹಲಗ್ನ ಆರನೇ ಮನೆ ಆಗಿರುತ್ತೆ. ಮಕರ ಲಗ್ನ ಗುರು ನೀಚ, ಅಂದರೆ ವಿಸ್ಡಮ್ ಇರುವುದಿಲ್ಲ ಇವರಿಗೆ ಅಷ್ಟೇ. ಓಕೆ, ವ್ಯಯಸ್ಥಾನದಲ್ಲಿ ಕುಜನ ನೀಚ ಅಂದರೆ ಭೂಮಿಯಿಂದ ನಷ್ಟವಾಗುವ ಲಕ್ಷಣಗಳು ಕಾಣಿಸ್ತದೆ. ಯಾಕಂದರೆ ಕಟಕ ರಾಶಿ ವ್ಯಯಸ್ಥಾನ, ಭೂಮಿಯಿಂದ ಲಾಸ್. ಶುಕ್ರನು ಮೀನದಲ್ಲಿ ಉಚ್ಚ ಅಂದರೆ ಹೆಂಗಸರಿಂದ ನಿಮಗೆ ಅಡೆತಡೆಗಳು ಬರುವಂಥ ಅಷ್ಟಮ ಸ್ಥಾನದಲ್ಲಿ ಅಲ್ವಾ. ಕನ್ಯಾದಲ್ಲಿ ಶುಕ್ರನು ನೀಚ ಅಂದರೆ ನಿಮ್ಮ ಸಂಸಾರ ಸೊಸೆಯಿಂದ ಕುಟುಂಬ ಕಲವು ಸಾಧ್ಯ. ನೀಚ ಕನ್ಯೆಯರು ಅಂದರೆ ಸ್ವಲ್ಪ ಮಟ್ಟಿಗೆ ಅವರ ಕ್ಯಾರೆಕ್ಟರ್ ಡೌಟ್ಫುಲ್ ಅಂತೇಳಿ ಹೇಳುವಂಥ ಸಾಧ್ಯತೆ ಇದೆ, ಆಗಲೇಬೇಕಂತೇನಿಲ್ಲ.
ಆಯಿತಾ? ಇನ್ನು ಕಟಕ ರಾಶಿಯ ಬಗ್ಗೆ ಹೇಳೋದಾದರೆ ಯಾರನ್ನಾದರೂ ನಂಬೋದು, ಕಟಕದವ್ರನ್ನ ನಂಬಬೇಡಿ ಅಂತ. ಅಂದರೆ ಅವರು ಒಳ್ಳೆ ಮಾತನಾಡುವ ಕೆಟಗರಿಗೆ ಸೇರ್ತದೆ. ಸುಳ್ಳೆ ಕೆಲವು ಬಾರಿ ಸತ್ಯವನ್ನು ಸುಳ್ಳು ಅಂತ ಹೇಳ್ತಾರೆ. ಆಶ್ಲೇಷ ನಕ್ಷತ್ರ ಇದೆಯಲ್ಲ, ಆಯಿತಾ? ಸೊ ಅದರಿಂದ we have to be very very careful with the Kataka. ಕಟಕ ಲಗ್ನ ಹ್ಯಾಂಡಲ್ ಮಾಡುವುದು ಸಾಕಷ್ಟು ತಾಳ್ಮೆ ಇರಬೇಕಾಗ್ತದೆ. ಯಾಕಂದರೆ ಈ ಕ್ಷಣ ಆಡಿದ ಮಾತು ಇನ್ನೊಂದು ಕ್ಷಣ ಇರುವುದಿಲ್ಲ, ಆಯಿತಾ? ಬೃಹಸ್ಪತಿ ಕಟಕದಲ್ಲಿ ಉಚ್ಚ ಅಂದರೆ ಇವರು ಬುದ್ಧಿ ವಿಸ್ಡಮ್ ಭಾಳ ಜಾಸ್ತಿ ಉಪಯೋಗಿಸ್ತಾರೆ. ಅದರಲ್ಲಿ ಕುಜ ನೀಚ. ಸೊ ಕಟಕದ ಕುಜ ನೀಚ ಅಂದರೆ ಕಟಕ ಲಗ್ನದವರಿಗೆ ಭೂಮಿಯಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಎರಡನೇ ಮನೆ ಸಂಸಾರಕ್ಕೆ ಮಾತಿಗೆ ಹಾಗೂ ಬ್ಯಾಂಕ್ ಬ್ಯಾಲೆನ್ಸಿಗೆ ಕಾರಕ. ಅದು ಯಾರು ಎರಡನೇ ಮನೆ? ಸೂರ್ಯ. ತಂದೆಯಿಂದ ಯಾವಾಗಲೂ ಲಾಭ ಜಾಸ್ತಿ ಇರುತ್ತೆ. ಓಕೆ, ಅದೇ ಮೇಷರಾಶಿ ಇವರಿಗೆ ಕಟಕದವರಿಗೆ 10, 11, 12 10ನೇ ಮನೆ ಬರ್ತದೆ. ಸೊ ಒಳ್ಳೆ ಗೌರ್ಮೆಂಟ್ ಉದ್ಯೋಗ ಕಟಕ ಲಗ್ನದವರಿಗೆ, ಕಟಕ ರಾಶಿಯವರಿಗೆ ಗೌರ್ಮೆಂಟ್ ಉದ್ಯೋಗ ಸಾಧ್ಯತೆ ಇದೆ. ಓಕೆ, ಮೂರನೇ ಮನೆ ಕನ್ಯಾ ರಾಶಿ ಬಂದಿದ್ದು, ಅದರ ಅಧಿಪತಿ ಬುಧನಾಗಿರ್ತಾನೆ. ಮೂರನೇ ಮನೆ ಆದ್ರಿಂದ ಇವರು ಒಳ್ಳೆ ಚಾಣಕ್ಯರು. ಯಾಕಂದರೆ ಕಮ್ಯುನಿಕೇಷನ್ ವಿಚಾರ ಬರ್ತದೆ ಅಲ್ಲಿ, ರೈಟಿಂಗ್ ಎಲ್ಲ, ನಾಟಕ ಡೈರೆಕ್ಷನ್ ಅದು ಇದೆಲ್ಲ ಚೆನ್ನಾಗಿ. ನಾಲ್ಕನೇ ಮನೆ ಸುಖಕ್ಕೆ, ತಾಯಿಗೆ, ಹೈಸ್ಕೂಲ್ ಎಜುಕೇಷನ್, ವಾಹನಕ್ಕೆ ಹಾಗೂ ಸಂತೋಷಕ್ಕೆ ಕಾರಕ. ನಾಲ್ಕನೇ ಮನೆ ಅಧಿಪತಿ ಯಾರು? ಶುಕ್ರ. ಸೊ ಹೆಂಡತಿಯಾದವಳು ಒಳ್ಳೆ ರೀತಿಯಲ್ಲಿ ಸುಖಕ್ಕೆ ಕಾರಣ ಅಂತೇಳಿ ಹೇಳ್ಬೋದು, ಆಯಿತಾ? ಐದನೇ ಮನೆ ವೃಶ್ಚಿಕ ರಾಶಿ ಬಂದಿದ್ದು, ಅದರ ಅಧಿಪತಿ ಕುಜನಾಗಿರ್ತಾನೆ. ಅಂದರೆ ಮಕ್ಕಳು ಲಾಜಿಕ್ಕಿನಲ್ಲಿ ಮುಂದಿರ್ತಾರೆ. ಮೊಬೈಲ್ ಕೊಟ್ಟರೆ ಮೇಲೆ ಕೆಳಗೆ ಮಾಡಿಬಿಡ್ತಾರೆ ಮೊಬೈಲ್. ಅದೇ ಐದನೇ ಮನೆ ಕೇತು ಕೂಡ ಕುಜನೊಟ್ಟಿಗೆ ಆಳ್ತಾನೆ. ಕೇತು ಐದನೇ ಮನೆಯಲ್ಲಿದ್ದರೆ ಸ್ವಲ್ಪ ಜಾಗೃತಿ ಇರು, ಮಕ್ಕಳಾಗಲು ಕಷ್ಟ. ಓಕೆ, ಆರನೇ ಮನೆ ಋಣ ರೋಗ ರಿಪು, ಅಲ್ಲಿ ಗುರು ಇದ್ದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಆಸ್ಪತ್ರೆ ಸೇರಿದರೂ ಕೂಡ ನೀವು ಬೇಗನೆ ಡಿಸ್ಚಾರ್ಜ್ ಆಗಿ ಬರ್ತೀರಾ ಅಂತೇಳಿ ಹೇಳ್ಬೋದು. ಓಕೆ, ಶನಿ ಕಟಕ ರಾಶಿಯ ದಶಮದಲ್ಲಿ ಶನಿ ನೀಚ ಅಂದರೆ ವೃತ್ತಿಯ ಕರ್ಮದಲ್ಲಿ ಬಹಳಷ್ಟು ಕೆಲಸ ಮಾಡಬೇಕಾಗುತ್ತೆ ಶನಿ ನೀಚ ಆದ್ದರಿಂದ. You have to work hard. ಕಟಕದವರು ಯಾವಾಗಲೂ ಸದಾ ನಗಾಡ್ತಿರ್ತಾರೆ, ಮಾತನಾಡ್ತಿರ್ತಾರೆ, ಫ್ರೆಂಡ್ಶಿಪ್ ಎಲ್ಲ ಜಾಸ್ತಿ ಇರುತ್ತೆ. ಆದರೆ ಮೈ ಮುರಿದು ಕೆಲಸ ಮಾಡಬೇಕಾಗ್ತದೆ. ಮಕರದಲ್ಲಿ ಉಚ್ಚ, ಸಪ್ತಮ ಸ್ಥಾನದಲ್ಲಿ ಕುಜ ಉಚ್ಚ ಅಂದರೆ ಹೆಂಡತಿಯಿಂದ ಭೂಮಿ ಪ್ರಾಪರ್ಟಿ ಬರ್ಬೋದು ಇವರು ಹೆಂಡತಿ ಮನೆಯವರಿಂದ. ಓಕೆ, ಇದಿಷ್ಟು ನಿಮಗೆ ಕಟಕ, ಸಿಂಹ, ಕನ್ಯಾ ಮತ್ತು ಮೀನ ರಾಶಿಯವರ, ಕುಂಭರಾಶಿಯವರ ಫಲ. ಇನ್ನು ಮೀನರಾಶಿ ಒಂದು ಉಳಿದು ಹೋಗಿದೆ, ಯಾವತ್ತಿದ್ರೂ ಅದೊಂದು ಮಾಡ್ತೇನೆ, ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಬೇರೆ ಕಲಸು ಮೇಲಾಗರವನ್ನು ಮಾಡ್ತೇನೆ. Okay, thank you very much. God bless you.